ರಾಜ್ಯ ಸರ್ಕಾರದಲ್ಲಿ ಸಿಎಂ ಕುರ್ಚಿಗಾಗಿ ಬಡಿದಾಡಿಕೊಳ್ತಿದ್ದಾರೆ. ರಾಜ್ಯದ ಅಭಿವೃದ್ಧಿಗೆ ಯಾರು ಕೂಡ ಗಮನ ಹರಿಸುತ್ತಿಲ್ಲ. ಕಾಂಗ್ರೆಸ್ ಸರ್ಕಾರಕ್ಕೆ ನಾಚಿಕೆಯಾಗಬೇಕು ಎಂದು ಜೆಡಿಎಸ್ ರಾಜ್ಯಾಧ್ಯಕ್ಷ ನಿಖಿಲ್ ಕುಮಾರಸ್ವಾಮಿ ಆಕ್ರೋಶ ವ್ಯಕ್ತಪಡಿಸಿದರು. ಗುಬ್ಬಿ ತಾಲೂಕಿನ ಬೆಲವತ್ತ ಗ್ರಾಮದ ಶ್ರೀ ವೀರಭದ್ರೇಶ್ವರ ಸ್ವಾಮಿಯ ನೂತನ ವಿಮಾನಗೋಪುರ ಕಳಸ ಸ್ಥಾಪನೆ ಮಹೋತ್ಸವದಲ್ಲಿ ಮಾತನಾಡಿದ ಅವರು, ರಾಜ್ಯ ಸರ್ಕಾರದಲ್ಲಿ ಯಾವುದೇ ಹಣವಿಲ್ಲದೆ ಒಂದೇ ಒಂದು ಅಭಿವೃದ್ಧಿಯನ್ನು ಕೂಡ ಮಾಡಿಲ್ಲ. ಕ್ಷೇತ್ರದ ಶಾಸಕರಿಗೆ ಅನುದಾನವಿಲ್ಲದೆ ಪರದಾಡುವ ಸ್ಥಿತಿ ನಿರ್ಮಾಣ ಮಾಡಿದ್ದಾರೆ. ಅಲ್ಲದೆ ಇಡೀ ರಾಜ್ಯದ ರೈತರನ್ನ ಕಾಂಗ್ರೆಸ್ ಸರ್ಕಾರ ದಿವಾಳಿ ಮಾಡ್ತಾ ಇದೆ ಎಂದು ಆರೋಪಿಸಿದ ಅವರು, ಗುಬ್ಬಿ ಜೆಡಿಎಸ್ ಭದ್ರಕೋಟೆ ಎಂಬುದನ್ನು ಈಗಾಗಲೇ ಕಾರ್ಯಕರ್ತರು ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ತೋರಿಸಿಕೊಟ್ಟಿದ್ದಾರೆ. ಗುಬ್ಬಿ ವಿಧಾನಸಭಾ ಕ್ಷೇತ್ರದಲ್ಲಿ ಬಿಎಸ್ ನಾಗರಾಜ್ ಅವರು ಮುಂಚೂಣಿಯಾಗಿ ಕೆಲಸ ಮಾಡ್ತಿದ್ದಾರೆ. ಈ ಕ್ಷೇತ್ರದಲ್ಲಿ ಯಾರನ್ನು ನಂಬಿಕೊಂಡು ಕೆಲಸ ಮಾಡುತ್ತಿಲ್ಲ. ನಮ್ಮ ಕಾರ್ಯಕರ್ತರು ಶಕ್ತಿಯಾಗಿದ್ದಾರೆ. ಕೆಲವರು ಮಾತನಾಡುವಾಗ ಮಾತಲ್ಲಿ ನಿಗಾ ಇರಬೇಕು. ನಾನು ಈಗ ಮಾತನಾಡುವುದಿಲ್ಲ. ಮುಂದಿನ ದಿನಗಳಲ್ಲಿ ಎಲ್ಲ ಕಾರ್ಯಕರ್ತರಿಗೆ ಗೊತ್ತಾಗಿಯೇ ಆಗುತ್ತದೆ ಎಂದು ಪರೋಕ್ಷವಾಗಿ ಶಾಸಕ ಶ್ರೀನಿವಾಸರ ವಿರುದ್ಧ ಗುಡುಗಿದರು.
ಬೆಲವತ್ತೂರು ಗ್ರಾಮಕ್ಕೆ ಒಂದು ಧಾರ್ಮಿಕ ಕಾರ್ಯಕ್ರಮದ ಹಿನ್ನೆಲೆಯಲ್ಲಿ ಭೇಟಿ ಕೊಡ್ತಾ ಇದ್ದೇನೆ.
ತಡಿ ಪ್ರಸ್ತಾವ ಮಾತಾಡ.
ವೀರಭದ್ರೇಶ್ವರ ಸ್ವಾಮಿ ಮತ್ತೆ ಮಾರಮ್ಮನ ಗುಡಿಯ ಲೋಕಾರ್ಪಣೆ ಕಾರ್ಯಕ್ರಮ ಬಹಳ ಅದ್ದೂರಿಯಾಗಿ ಈ ಭಾಗದ ಭಕ್ತಾದಿಗಳು ಸಾಕಷ್ಟು ಹಣವನ್ನ ಹೊಂದಿಸಿ ಇವತ್ತು ಬಹಳ ದೊಡ್ಡ ಮಟ್ಟದಲ್ಲಿ ಈ ದೇವಸ್ಥಾನವನ್ನ ನಿರ್ಮಾಣ ಮಾಡಿದ್ದಾರೆ.
ಡೌನ್ ಮಾಡ ಲೋಗ.
ಎಲ್ರಿಗೂ ಪಕ್ಷಾತೀತವಾಗಿ ಕರೆದಿರ್ತಕ್ಕಂಥ ಕಾರ್ಯಕ್ರಮ, ಧಾರ್ಮಿಕ ಕಾರ್ಯಕ್ರಮ ಭಾಗವಹಿಸಿದ್ದಾರೆ.
ಸರ್.
ಇಲ್ಲಿ ಮಾಧ್ಯಮದ ಮುಂದೆ ಕೂತ್ಕೊಂಡು ನಿಮ್ಮ ಹತ್ರ ಚರ್ಚೆ ಮಾಡಕ್ಕಾಯ್ತದ?
ಸರ್, ಈಗ
ಚರ್ಚೆಗಳು ನೋಡಿ ಅಣ್ಣ, ಈಗ ನಿಮಗೆ ಗೊತ್ತಿದ್ದಂಗೆ ನಾವು ಅಲಯನ್ಸ್ ಅಲ್ಲಿ ಇದೀವಿ. ಕಳೆದ ಲೋಕಸಭಾ ಚುನಾವಣೆಯಲ್ಲೂ ಕೂಡ ಅದಕ್ಕೆ ಪೂರಕವಾಗಿ ಜನ, ತುಮಕೂರು ಜಿಲ್ಲೆಯ ಜನತೆ ಆಶೀರ್ವಾದ ಮಾಡಿ ಒಂದು MP ಗೆಲ್ಸ್ಕೊಟ್ಟಿದ್ದಾರೆ NDA ಅಭ್ಯರ್ಥಿಗೆ.
ಕೈ ಎತ್ತಲ.
ಈ ಬಾರಿಯೂ ಕೂಡ ಮುಂದಿನ ಚುನಾವಣೆ ಇನ್ನೂ 2-2.5 ವರ್ಷ ಟೈಮ್ ಇದೆ. ಹಾಗಾಗಿ ಇಲ್ಲಿ ಎರಡೂ ಪಕ್ಷದಿಂದ ಬಹಳ ಮುಂಚೂಣಿಯಲ್ಲಿ ನಾಯಕರುಗಳು ಓಡಾಡ್ತಾ ಇದ್ದಾರೆ. ನಮ್ಮ ಪಕ್ಷನೂ ಕೂಡ ಬಹಳ ಬಲವಾಗಿದೆ, ಕಾರ್ಯಕರ್ತರು ಗಟ್ಟಿಯಾಗಿದ್ದಾರೆ, ಶಕ್ತಿಯುತವಾಗಿದ್ದಾರೆ.
ಇರ್ರಿ ನಿಮಿಷ.
ನಾಗರಾಜಣ್ಣ ಅವರು ಕೂಡ ಸಂಘಟನೆಯಲ್ಲಿ ಬಹಳ ಮುಂಚೂಣಿನಲ್ಲೇ ಇದ್ದಾರೆ. ಹಾಗಾಗಿ ಇವೆಲ್ಲ ಅಂತಿಮ ತೀರ್ಮಾನಗಳು ಅಂತಿಮ ಕಾಲಘಟ್ಟದಲ್ಲಿ ಕೊನೆ 15 ದಿನ ಇದ್ದಂಗೆ ನಡೀತಕ್ಕಂಥದ್ದು ಇವೆಲ್ಲ.
ಹೌದು.
ಈಗ ಚರ್ಚೆ ಮಾಡ್ಲಿಕ್ಕೆ
ಸರಿ, ಮತ್ತೆ ಈಗ ಸ್ಥಳೀಯಗಳು ಈಗ 15 ತಿಂಗಳು ನಾವು ಕೋರ್ಟ್ಗೆ ಅವಕಾಶ ಕೇಳ್ತಾ.
ತಡೀರಿ.
ಇವತ್ತು ಸರ್ಕಾರಕ್ಕೆ ಯಾವುದೇ ಸ್ಥಳೀಯ ಚುನಾವಣೆಗಳು ನಡೆಸ್ತಕ್ಕಂಥದಕ್ಕೆ ಅವ್ರಿಗೆ ಮನಸ್ಸಿಲ್ಲ. ಅವ್ರಿಗೆ ಇರೋ ಅಂಥದ್ದು ಒಂದೇ, ಕುರ್ಚಿ ಕಿತ್ತಾಟ.
ಹೌದು.
ಕುರ್ಚಿ ಮೇಲೆ ಕಣ್ಣಿಟ್ಕೊಂಡು ಇನ್ನ ಬಹುಶಃ ಇನ್ನೂ 6 ತಿಂಗಳು ಕಿತ್ಲಾಡ್ತಾರೋ, ಇನ್ನೂ ಒಂದ್ ವರ್ಷ ಕಿತ್ಲಾಡ್ತಾರೋ ನನಗೆ ಗೊತ್ತಿಲ್ಲ. ಈ ಕಿತ್ಲಾಟದಲ್ಲಿ ಇವತ್ತು ರಾಜ್ಯದ ಜನತೆ ಬಲಿಯಾಗ್ತಾ ಇದ್ದಾರೆ. ಈಗಾಗಲೇ 2.5 ವರ್ಷಕ್ಕೂ ಹೆಚ್ಚು ಸಮಯ ಕಳೆದೋಗಿದೆ. ಇಲ್ಲಿವರೆಗೂ ಕೂಡ ಅದೆಂಥದ್ದು ಉಪಮುಖ್ಯಮಂತ್ರಿಗಳು ಯಾವಾಗಲೂ ಸಾಕ್ಷಿ ಗುಡ್ಡೆ ಸಾಕ್ಷಿ ಗುಡ್ಡೆ ಅಂತಾರೆ, ಅದು ಯಾವ ಸಾಕ್ಷಿ ಗುಡ್ಡೆ ಬಿಟ್ಟೋಯ್ತಾರೋ ಗೊತ್ತಿಲ್ಲ. ಇನ್ನೊಂದು 2.5 ವರ್ಷದಲ್ಲಿ ಜನ ಈಗಾಗಲೇ ನೋಡ್ತಾ ಇದ್ದೀರಿ ಏನೇನಾಗಿದೆ ಅಭಿವೃದ್ಧಿ ಅಂತಕ್ಕಂಥದ್ದು. ಮೂರು ಪಕ್ಷದಲ್ಲಿ ಕಾಂಗ್ರೆಸ್ಸು ಸೇರಿದಂತೆ ಅಭಿವೃದ್ಧಿಗೆ 10 ರೂಪಾಯಿ ಬಿಡುಗಾಸು ಇಲ್ಲಿವರೆಗೂ ಕೊಡ್ಲಿಕ್ಕೆ ಆಗಿಲ್ಲ. ಅದೇನೋ 10 ಕೋಟಿ ರೂಪಾಯಿ ಕೊಡ್ತೀನಿ ಅಂತ ಲಾಸ್ಟ್ ಟೈಮ್ ಹೇಳಿದ್ರು, ಅದು ಕೂಡ ಬಿಡುಗಾಸು ಇನ್ನೂವರೆಗೂ ಕೊಟ್ಟಿಲ್ಲ ಅಂತಕ್ಕಂಥದ್ದು ಎಲ್ಲರೂ ಹೇಳ್ತಾರೆ. ಈಗ ನಮಗೆ 25 ಕೋಟಿ, ಅವ್ರಿಗೆ 50 ಕೋಟಿ ಅಂತಕ್ಕಂಥದ್ದು ಹೇಳ್ಕೊಂಡಿದ್ದಾರೆ. ಇದು ಘೋಷಣೆ ಸರ್ಕಾರ, ಇದು ಕೆಲಸ ಮಾಡುವಂತ ಸರ್ಕಾರ ಅಲ್ಲ, ಇದು ಖಾಲಿ ಬರೀ ಘೋಷಣೆಗಳು, ಘೋಷಣೆ ಕೊಟ್ಕೊಂಡು ಹೋಯ್ತಾರೆ.
ಮತ್
ನಾನು ಮೊದಲನೇ ಪ್ರಶ್ನೆನೂ ಅದೇ ಕೇಳ್ದಲ್ಲ ಗುರು, ಮತ್ತೆ ಅದನ್ನೇ ಕೇಳಿದ್ರೆ ಹೆಂಗೆ?
ಇಲ್ಲ ಸರ್, ಮತ್ತೆ
ನೀನ್ ಏನ್ ಕೇಳಿದ್ರು ಅಷ್ಟೇಯ. ಇಲ್ಲಿ ನಾಗರಾಜಣ್ಣ ಅವರೇ JDS ಇಂದ ಆ ಕಡೆ ಅಂತಿಮವಾಗಿ ಒಂದು ತೀರ್ಮಾನ ಮಾಡಿ.
ಸರ್ ಈಗ ಈಗ.
ಈ ಸಂದರ್ಭದಲ್ಲಿ ಶಾಸಕ ಎಂಟಿ ಕೃಷ್ಣಪ್ಪ, ಮುಖಂಡರಾದ ಬಿಎಸ್ ನಾಗರಾಜು, ಕಳ್ಳಿಪಾಳ್ಯ ಲೋಕೇಶ್, ಯೋಗಾನಂದಕುಮಾರ್, ರಘು ಸೇರಿದಂತೆ ಇತರರು ಹಾಜರಿದ್ದರು.